ಇವಾಗಲೇ ಕಮ್ಮಿ ಆಗುತ್ತಾ ಡಾಕ್ಟ್ರೆ? ಇಲ್ಲ, 3 ಡೇಸ್ ಕಂಟಿನ್ಯೂಸ್ ಆಗಿ ಹಚ್ಚಬೇಕು. ಸ್ಮೆಲ್ ನೋಡಿ, ಈ ತರ.
ಇಬ್ಬರು ಓಡೋಗ್ತಿದ್ದಾರೆ ಅನ್ಸುತ್ತೆ ಸೌಂಡ್ ಕೇಳಿಸ್ಕೊಂಡು. ನೀವೇನಕ್ಕಮ್ಮ ನಾವ್ ಯಾವಾಗ ಬಂದ್ರು ವಾಶ್ರೂಮ್ ಅಲ್ಲೇ ಇರ್ತೀರಾ? ಧನ್ಯಾ ಬಾತ್ರೂಮಿಂದ ಬಂದ್ರು ಈಗ.
ಸುಸ್ತಾಯ್ತು.
ಸುಸ್ತಾಯ್ತು.
ನೀರು ಕುಡಿತೀನಿ.
ಗಾಯ್ಸ್, ಇವರಿಬ್ರು ನಗ್ತಾ ಇದಾರೆ ನೋಡಿ ಗಾಯ್ಸ್. ಏನಕ್ಕೆ ನಗ್ತಿದ್ದಾರೆ ಅಂದ್ರೆ ಆಲ್ರೆಡಿ ಟಿಫನ್ ತಿಂದು ಕೂತಿದ್ದಾರೆ. ಏನಿಲ್ಲ, ಇದೊಂದೇನಾ ಮನೆ ಇರೋದು, ಆ ಕಡೆ ಈ ಕಡೆ ಮನೆ ಇಲ್ವಾ ಅಂತ ನೀವು ಕ್ವಶನ್ ಮಾಡ್ಬೋದು. ಟಿಫನ್ ಫಸ್ಟ್ ಮಾಡ್ಬಿಡೋಣ, ಬಿಸಿ ಬಿಸಿ ಯಾರೋ ಹೋಗುತ್ತೆ. ಅವರು 12 ಗಂಟೆಗೆ ಒಂದ್ಸಲಿ ತಿಂತಾರೆ. ಧನ್ಯಂದು ಟೈಮಿಂಗ್ಸ್ ದಿನಕ್ಕೆ 4 ಸತಿ ಇರುತ್ತೆ guys.
ಏ ಇಲ್ಲ.
Guys, welcome back to Sannu Munnu YouTube channel.
ಕಾಣೊಂದು ಕಣ್ಣೀಗ ಎಲ್ಲೆಲ್ಲೂ ಬೇಕೀಗ ನೀನಾಡೋ ಮಾತು ನಂಗೀಗ.
Guys, ನಾವೇನು ಇಲ್ಲಿದ್ದೀವಿ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ? ನಾವು ಇವಾಗ ತಾನೇ ವಿಡಿಯೋ ಪೋಸ್ಟ್ ಮಾಡ್ಬಿಟ್ಟು ಬರೋಣ ಅಂತ ಬೆಳಗ್ಗೆನೆ ಎದ್ದು ಮುಖನೂ ತೊಳ್ದಿಲ್ಲ ಗಾಯ್ಸ್, ಜಸ್ಟ್ ಸ್ವಲ್ಪ ಬ್ರಷ್ ಮಾಡಿ ಹೋಗಿದ್ದೀವಿ ಅಷ್ಟೇ. ವಿಡಿಯೋ ಪೋಸ್ಟ್ ಮಾಡಿದ್ವಿ, ವ್ಲಾಗ್ ಪೋಸ್ಟ್ ಮಾಡಿದ್ವಿ, ರೀಲ್ಸ್ ಪೋಸ್ಟ್ ಮಾಡಿದ್ವಿ. ನಿಮಗೆ ಎಂಟರ್ಟೈನ್ಮೆಂಟ್ ಮಾಡಬೇಕಲ್ವ, ಸೊ ಅದಕ್ಕೋಸ್ಕರ ಅದನ್ನು ಪೋಸ್ಟ್ ಮಾಡಿ ಟವರ್ ಹುಡ್ಕೊಂಡು ಹೋಗಿ, ಇವ್ರ ಮನೇಲಿ ಗೊತ್ತಲ್ವಾ ಎಷ್ಟು ದೂರ ಹೋಗ್ಬೇಕು ಟವರಿಗೆ ಅಂತ, ಅಲ್ಲಿ ಹೋಗಿ ಹುಡ್ಕೊಂಡು ಪೋಸ್ಟ್ ಮಾಡಿ 5G ಟವರಲ್ಲಿ. ಇವಾಗ ಗಾಡಿನ ಪಾರ್ಕ್ ಮಾಡಿ ಇಲ್ಲೇ, ಅಂದರೆ ಮತ್ತೆ ಡೌನ್ ಇಳಿಸಿದ್ರೆ ಮತ್ತೆ ಎಲ್ಲಾದರೂ ಹೋಗ್ಬೇಕಂದ್ರೆ ಕಷ್ಟ ಅಲ್ವಾ ಮಳೆಯಲ್ಲಿ ಗಾಡಿ ಹತ್ಸೋದು ಅಂತ ನಡ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಪೋಸ್ಟ್ ಮಾಡಿ ಆಯಿತು, ಗಾಡಿನೂ ಪಾರ್ಕ್ ಮಾಡಿ ಆಯಿತು. ಇವಾಗ ಮನೆಗೆ ಹೋಗಿ ಟಿಫನ್ ಏನು ಅಮ್ಮ ಸ್ಪೆಷಲ್ ಮಾಡಿದ್ದಾರೆ ನಮಗೋಸ್ಕರ ಅಂತ ನಿಮಗೆ ತೋರಿಸ್ತೀನಿ. ಟಿಫನ್ ಮಾಡಿದ್ದಾರೆ, ಮತ್ತು ಯಾರ್ಯಾರು ಬೆಳಗ್ಗೆ ಹೊತ್ತು ಏನೇನು ಮಾಡ್ತಿರ್ತಾರೆ ಅನ್ನೋದನ್ನ ಕೂಡ ತೋರಿಸ್ತೀನಿ. ಬನ್ನಿ ಹೋಗೋಣ. ಸಣ್ಣ ನೋಡಿ ಏನು ಮಾಡ್ತಿದ್ದಾರೆ, ಏನು ಮಾಡ್ತಿದ್ಯಾ?
ಕೊಡೆ ಹಿಡ್ಕೊಂಡು ನಡ್ಕೊಂಡು ಬರ್ತಾ ಇದೆ.
ಗೈಸ್, ನಾವು ಹೋಗ್ಬೇಕಾದ್ರೆ ಮಳೆ ಬರ್ತಿತ್ತು, ಸೊ ಅದಕ್ಕೋಸ್ಕರ ಕೊಡೆ ತೊಗೊಂಡು ಹೋಗಿದ್ವಿ. ನಾವು ಬರಬೇಕಾದ್ರೆ ಬಿಸಿಲು ಸ್ಟಾರ್ಟ್ ಆಗಿದೆ, ಹೋಗ್ಬೇಕಾದ್ರೆ ಮಳೆ ಬರ್ತಿತ್ತು, ಇವಾಗ ಬಿಸಿಲು ಸ್ಟಾರ್ಟ್ ಆಗಿದೆ.
ಹೋಗಿದ್ದು 8 ಗಂಟೆಗೆ, ಬರೋದು 9:30ಗೆ.
ನೋಡಿ ಇವಾಗ ವೆದರು ಯಾವ ಥರ ಇದೆ ಸಣ್ಣ ಮನೆ ಹತ್ರ ನನ್ನ ತೋರಿಸ್ತೀನಿ. ಮಳೆಯಲ್ಲಿ ವೆದರು, ಮನೆ ಹೇಗೆ ಕಾಣಿಸ್ತಿದೆ ಅಂತ ನೀವೇ ನೋಡಿ. ಮುಂದೆ ಬ್ಲ್ಯಾಕ್ ಕಲರ್ ಮ್ಯಾಟ್ ಬೇರೆ ಹಾಕಿದ್ದಾರೆ, ನೀವೇ ನೋಡಿ ತೋರಿಸ್ತೀನಿ. ನೋಡಿ ಗಾಯ್ಸ್, ಬೆಟ್ಟದ ಮಿಡಲಲ್ಲಿ ಮನೆ ಕಾಣಿಸ್ತಾ ಇದೆಯಾ? ಏನಿಲ್ಲ, ಇದೊಂದೇನಾ ಮನೆ ಇರೋದು, ಆ ಕಡೆ ಈ ಕಡೆ ಮನೆ ಇಲ್ವಾ ಅಂತ ನೀವು ಕ್ವಶನ್ ಮಾಡ್ಬೋದು. ಸೊ ಆ ಕಡೆ ಈ ಕಡೆ ಎಲ್ಲ ಮನೆ ಇದೆ. ಈ ಗ್ರೀನರಿ ಪ್ಲೇಸು ಮತ್ತು ಮರಗಳು ಜಾಸ್ತಿ ಇರೋದ್ರಿಂದ ನಿಮಗೆ ಮನೆಗಳು ಕಾಣಿಸ್ತಿಲ್ಲ ಅಷ್ಟೇ. ಬಟ್ ಈ ಸುತ್ತಲೂ ಸದ್ಯಕ್ಕೆ ಯಾವ ಮನೆನೂ ಇಲ್ಲ. ಈ ಸೈಡ್ ಇರೋದು ಮನೆ ನೋಡಿ. ಅಪ್ಪತ್ಬಿಟ್ಟು ಹೋಗ್ಬೇಕು ಮನೆಗೆ, ಇನ್ನೊಂದು ಮನೆಗೆ ಹೋಗ್ಬೇಕಂದ್ರೆ ಮತ್ತೆ ಅಲ್ಲೊಂದು ಡೌನ್ ಇಳಿದ್ಬಿಟ್ಟು ಹೋದ್ರೆ ಇನ್ನೊಂದು ಮನೆ ಇದೆ. ಸಖತ್ತಾಗಿ ದೂರದಿಂದ ಕಾಣೋದಂದ್ರೆ ಆ್ಯಕ್ಚುಲಿ ಇವ್ರದೇ ಮನೆ ಗೈಸ್. ಸಖತ್ತಾಗಿ ಕಾಣಿಸುತ್ತೆ, ನೀವೇ ನೋಡಿ ಹೆಂಗೆ ಕಾಣಿಸ್ತಿದೆ ಮನೆ. ಫುಲ್ಲು ನಿಶಬ್ದವಾಗಿದೆ, ಬರೀ ಈ ಕ್ರಿಮಿ ಕೀಟಗಳ ಸೌಂಡ್ ಅಷ್ಟೇ.
ನೀರಿದು ಸೌಂಡ್ ಕೇಳಿಸುತ್ತೆ.
ಹಾಂ
ನೀರಿದು ನೋಡಿ, ಜಲ್ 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 ಜಲ್.
ಹಾಂ ಗೈಸ್, ರೀಸೆಂಟಾಗಿ ಇಲ್ಲಿ ಅಡಿಕೆ ಮರ ಬೆಳಿಬೇಕು ಅಂತ ನೋಡಿ ಅಡಿಕೆ ಇದಾಕಿದ್ದಾರೆ. ಫುಲ್ ಅಡಿಕೆ ಇವಾಗ ತಾನೇ ಬೆಳೆಸ್ತಾ ಇದ್ದಾರೆ ಅಡಿಕೆ ಮರ.
ಹಾಕಿದ್ದಾರೆ ಫುಲ್ಲು ಇಲ್ಲೆಲ್ಲ ನೋಡಿ, ನೀರು ಹೋಗಿ ನೀರು ಅದಕ್ಕೆಲ್ಲ ಸಾಕಾಗ್ಲಿ ಅಂತ ನೀರು ಫೆಸಿಲಿಟೀಸ್ ಕೂಡ ಕೊಡಿಸಿದ್ದಾರೆ. ಸೊ ಇವಾಗ ನಮ್ಗೇನಾದರೂ ಇಲ್ಲಿ ಅಡಿಕೆ ಮರ ಬೆಳ್ಕೊಂಡ್ರೆ ಸಣ್ಣ ಮನೆ ಕ್ಲಿಯರ್ ಆಗಿ ಕಾಣಲ್ಲ ಅಲ್ವಮ್ಮ? ಕ್ಲಿಯರ್ ಆಗಿ ಕಾಣಲ್ಲ. ಬಟ್ ಆದರೂ ಇವರಿಗೆ ಏನಾದರೂ ಬೆಳೆ ಕೃಷಿಯಿಂದ ಏನಾದರೂ ಲಾಭ ಇರಬೇಕಲ್ಲ ಗೈಸ್, ಅದಕ್ಕೋಸ್ಕರ ಅವರು ಅಡಿಕೆ ಮರಗಳು ಹಾಕಿದ್ದಾರೆ. ಸೇಮ್ ಈ ಕಡೆ ಹಾಕಿದ್ದಾರೆ ಗೊತ್ತಾ,
ಈ ರೋಡಿಗೆ ಕಾಂಕ್ರೀಟ್ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀವಿ.
ಈ ಸೈಡಿಗೆ ಹಾಕಿದಾರಲ್ವಾ ಅಡಿಕೆ ಮರ, ಅದೇ ಥರ ಈ ಸೈಡು ಹಾಕಿದ್ದಾರೆ. ಮತ್ತೆ ಇಲ್ಲಿರೋ ರೋಡು ರೆಡಿ ಮಾಡಿಸ್ಬೇಕು ಗೈಸ್, ಅದನ್ನ ಸಣ್ಣ ಮಾಡಿಸ್ತಾರೆ ಇಷ್ಟರಲ್ಲೇನೆ. ಮತ್ತೆ ಅಲ್ಲಿ ಇದು ಬ್ಲ್ಯಾಕ್ ಕಲರ್ ಮ್ಯಾಟ್ ಹಾಕಿದ್ದಾರೆ ಗೊತ್ತಾ, ಅಲ್ಲೇನು ಹಾಕ್ಸ್ಬೇಕು?
ಇಂಟರ್ಲಾಕ್ ಹಾಕಿಸ್ಬೇಕು,
ಇಂಟರ್ಲಾಕ್ ಹಾಕಿಸ್ತಾರಂತೆ. ಇಂಟರ್ಲಾಕ್ ಹಾಕ್ಸಿದ್ರೆ ಇವಾಗ ಕಾರು ಮತ್ತೆ ಇದೆಲ್ಲ ತಗೊಂಡ್ ಬಂದು ನಿಲ್ಸೋದಕ್ಕೆ ಒಂದು ಪಾರ್ಕಿಂಗ್ ಪ್ಲೇಸ್ ಆಗುತ್ತೆ.
ಆರಾಮ್ಸೆ ಬರ್ಬೇಕು ಅಲ್ವಾ? ಅಲ್ಲಿ ಪಾರ್ಕ್ ಮಾಡೋಕೆ ಅಲ್ಲಿ ಪ್ಲೇಸ್ ಕೂಡ ಇದೆ ಅಲ್ವಾ?
ಆಲ್ರೆಡಿ ಇದೆ ಗಾಯ್ಸ್, ಬಟ್ ಆದ್ರೆ ಕೊಚ್ಚೆಗಳೆಲ್ಲ ಆಗ್ಬಿಡುತ್ತಲ್ವಾ ಮಳೆ ಬಂದ್ರೆ, ಅದಕ್ಕೆ ಮ್ಯಾಟ್ ಹಾಕಿದ್ದಾರೆ ಸದ್ಯಕ್ಕೆ. ಸೊ ಮುಂದಿನ ದಿನಗಳಲ್ಲಿ ಇಲ್ಲಿ ರೋಡ್ ಹಾಕ್ಸಿ ಅಲ್ಲಿ ಇದನ್ನ ಹಾಕ್ಸ್ಬೇಕು, ಕಾಂಕ್ರೀಟಾ ಏನದು, ಇಂಟರ್ಲಾಕ್ ಹಾಕ್ಸ್ಬೇಕು ಅನ್ನೋದು ಸಣ್ಣಗೆ ಇಷ್ಟ ಅಂತೆ.
ಅದು ಇಂಟರ್ಲಾಕ್.
ಸೊ ಅದಕ್ಕೋಸ್ಕರ ಅದನ್ನ ಹಾಕಿಸ್ತಾರೆ. ಏನಕ್ಕಂದ್ರೆ ಇಲ್ಲಿ ಗಾಡಿ ತಗೊಂಬರೋದಕ್ಕೆಲ್ಲ ಸ್ವಲ್ಪ ಈಸಿ ಆಗಲಿ ಅಂತ. ಕಷ್ಟ ಇದ್ರೆ ತುಂಬಾ ಕಷ್ಟ ಆಗುತ್ತಲ್ವಾ ಗಾಯ್ಸ್.
ಚಿಕ್ಕ ವಯಸ್ಸಲ್ಲಿ ಹಿಂಗೆ ಹೋಗ್ತಿದ್ವಿ, ಹಿಂಗೆ ತಿರುಗಿಸ್ಕೊಂಡು.
ಚಿಕ್ಕ ವಯಸ್ಸಲ್ಲಿ ಹಂಗೆ ಹೋಗ್ತಿದ್ರಂತೆ ಗಾಯ್ಸ್. ಮನೆ ಮುಂದೆ ಎಷ್ಟು ನೀಟಾಗಿ ಹಾಕಿದ್ದಾರೆ.
ಪಾಪ ನಾನು ಹೋಯ್ತಿದ್ದು ಬಾರ್ಕ ನಿನ್ನೆ.
ಅಮ್ಮ ಮತ್ತೆ ಅಪ್ಪ ಇಬ್ಬರು ಸೇರಿನೇ ಈ ಕೆಲಸ ಮಾಡಿರೋದು. ಧನ್ಯ ಏನು ಸಪೋರ್ಟ್ ಮಾಡಿಲ್ಲ. ನೋಡಿ ಗಾಡಿ ಇಲ್ಲೇ ಇದೆ. ನೋಡಿ ಯಾರ್ಯಾರು ಏನೇನು ಮಾಡ್ತಿದ್ದಾರೆ ತೋರಿಸ್ತೀನಿ ನಿಮಗೆ. ಆರೋಗ್ಯ ರಾಜ್ ಅವರು ಇನ್ನೂ ಎದ್ದಿಲ್ಲ, ಸೋಫಾ ಮೇಲೆ ಮಲಗಿದ್ದಾರೆ. ನಗ್ತಾವನೆ, ಎದ್ದವನೆ, ಈಗ ಎದ್ದವನೆ. ಅಮ್ಮ ಏನು ಮಾಡ್ತಿದ್ದಾರೆ ನೋಡೋಣ. ಯಾರು ಅಡುಗೆ ಮನೇಲೆಲ್ಲ ರೆಡಿ ಮಾಡಿ ಇಟ್ಟು ಹೋಗಿದ್ದಾರೆ ಗಾಯ್ಸ್. ನೋಡಿ ನೀರು ದೋಸೆ ಪ್ರಿಪೇರ್ ಮಾಡಿದ್ದಾರೆ ನಮಗೋಸ್ಕರ. ನೀರು ದೋಸೆ, ನೀರು ದೋಸೆ, ನೀರು ದೋಸೆಗೆ ಚಿಕನ್ ರೆಡಿ ಮಾಡಿದ್ದಾರೆ ಗಾಯ್ಸ್. ಇವತ್ತು ಸಂಡೇ ಆಗಿರೋದ್ರಿಂದ ನಮಗೆ ಒಳ್ಳೆ ಊಟ, ಟಿಫನ್, ಬ್ರೇಕ್ಫಾಸ್ಟ್ ಇದೆ.
ಯಾರಿದ್ರು?
ಇಬ್ಬರು ಓಡೋಗ್ತಿದ್ದಾರೆ ಅನ್ಸುತ್ತೆ ಸೌಂಡ್ ಕೇಳಿಸ್ಕೊಂಡು.
ನಾನು ವಾಶ್ರೂಮಲ್ಲಿ ಇದ್ದೀನಿ.
ನೀವೇನಕ್ಕಮ್ಮ ನಾವು ಯಾವಾಗ ಬಂದ್ರು ವಾಶ್ರೂಮಲ್ಲೇ ಇರ್ತೀರಾ?
ಆವಾಗಲೇ ವಾಶ್ರೂಮ್ಗೆ ಬರ್ಲಿಕ್ಕೆ ಆಗೋದು.
ಅಲ್ಲ, ಬೆಳಗ್ಗೆನೆ ತಾನೇ ನೀವು ವಾಶ್ರೂಮ್ಗೆ ಹೋಗಿದ್ರಿ, ನಾವು ಎದೋಳೋ ಟೈಮಲ್ಲಿ ವಾಶ್ರೂಮಲ್ಲಿ.
ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಆದ್ಮೇಲೆ ಬಂದದ್ದು.
ನೋಡಿ ಗಾಯ್ಸ್, ಇವರು ವಾಶ್ರೂಮಲ್ಲಿ ಕೂತಿದ್ದಾರೆ. ಅಮ್ಮ, ಅಮ್ಮ ಎಲ್ಲಿ? ಹೌದಾ? ನೋಡಿ ಗಾಯ್ಸ್, ಒಲೆಯಲ್ಲಿ ಅಡುಗೆ ಮಾಡಿದ್ದಾರೆ ಅಮ್ಮ. ನೀರು ದೋಸೆ ಕೂಡ ಒಲೆಯಲ್ಲೇ ಮಾಡಿರೋದು. ಸೊ ನನಗೆ ಒಲೆ ಊಟ ಅಂದರೆ ತುಂಬಾ ಇಷ್ಟ, ಒಲೆಯಲ್ಲಿ ಮಾಡೋ ಊಟ. ನಿಮ್ಮನ್ನೇ ಉಡ್ಕೊಂಡು ಬರ್ತಾ ಇದೆ.
ಹೌದಾ? ಪಾತ್ರೆ ತೊಳಿತಾ ಇದ್ದೇನೆ.
ಎಲ್ಲಿ? ಇಲ್ಲಿ ತೊಳಿತಿದ್ರಾ ಅಮ್ಮ?
ಇಲ್ಲಿ ತೋರಿಸಿ.
ನೋಡಿ ಗಾಯ್ಸ್, ಎಲ್ಲ ಅಡುಗೆ ರೆಡಿ ಮಾಡಿದ್ದಾರೆ. ಟಿಫನ್ ಎಲ್ಲ ರೆಡಿ ಆಯ್ತಮ್ಮ?
ಆಯ್ತು.
ನೀರು ದೋಸೆ, ಚಿಕನ್ನು
ಹಾ, ನೀರು ದೋಸೆ, ಓಡ್ ದೋಸೆ.
ಎರಡು ಮಾಡಿದ್ರಾ ಗಾಯ್ಸ್?
ಹಾ,
ನೋಡಿ ಗಾಯ್ಸ್, ಎರಡು ವೆರೈಟಿ ಮಾಡಿದ್ದಾರೆ. ಸಣ್ಣಗೆ ನೀರು ದೋಸೆ ಇಷ್ಟ, ನನಗೆ ಓಡ್ ದೋಸೆ ಇಷ್ಟ ಅಂತ ನಾನು ಯಾವ್ದು ಕೊಟ್ಟರು ತಿಂತೀನಿ. ಆದರೂ ನಾವು ನೆನ್ನೆ ಮಾತಾಡಿದ್ನ ನೋಡಿ ಎರಡೂ ಮಾಡಿಬಿಟ್ಟಿದ್ದಾರೆ ಅಮ್ಮ. ಸಣ್ಣ, ನೀವು ಮುಖ ತೊಳೆಯಕ್ಕೆ ಹೋದ್ರಾ? ಧನ್ಯ ಬಾತ್ರೂಮಿಂದ ಬಂದ್ರು ಈಗ.
ಸುಸ್ತಾಯ್ತು.
ಸುಸ್ತಾಯ್ತು.
ನೀರು ಕುಡಿತೀನಿ.
ಮತ್ತೆ ಬಾತ್ರೂಮ್ಗೆ ಹೋಗಿ ನೀರು ಕುಡಿತಾ ಇದ್ದಾರೆ ಗೈಸ್.
ಇಲ್ಲ ಗೈಸ್.
ಟಿಫನ್ ಮಾಡಿಲ್ವಾ ನೀವು ಇನ್ನ?
ಇಲ್ಲ, ನಿಮ್ಗೆ ವೇಟ್ ಮಾಡ್ತಾ ಇದ್ದೀನಿ.
ಒಟ್ಟಿಗೆ ಮಾಡೋಣ?
ಹಾ, ಎರಡನೇದು.
ಅದೇ ಗೊತ್ತಲ್ಲ, ನಾವು ವಿಡಿಯೋ ಪೋಸ್ಟ್ ಮಾಡಕ್ ಹೋಗಿದ್ವಿ, ಲೇಟ್ ಆಯ್ತು.
ಹೌದು, ಇನ್ನೆರಡನೇ ಸುತ್ತಿನದು ಒಟ್ಟಿಗೆ ಮಾಡುವ.
ಸರಿ, ಬೇಗ ಬನ್ನಿ. ನೀವು ಒಂದ್ಸಲಿ ಆಗ್ಲೇ ಮಾಡಿದ್ರಾ?
ಹೊಟ್ಟೆ ಕೇಳ್ತಾನೆ ಇರ್ಲಿಲ್ಲ ಅಂತ ಮಾಡು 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 ಅಂತ ಹೇಳಿದ್ದ, ಒಂದ್ಸಲ ಮಾಡಿದೆ ಅಷ್ಟೇ.
ಒಂದ್ಸಲಿ ಅಂದ್ರೆ ಎಷ್ಟು ತಿಂದಿರ್ತೀರಾ?
ಒಂದು ದೋಸೆ, ಎರಡು ಚಿಕನ್ ಪೀಸ್ ಅಷ್ಟೇ.
ಮಗ ಎದೋಳ.
ಎಡಿಟ್ ಮಾಡೋಣ.
ಇನ್ನೂ ಇಲ್ಲ ಕಣಲ್ಲ, ಬಾರ ಎದೋಳ, ಫಸ್ಟ್ ನೀನು ಟಿಫನ್ ಮಾಡೋ.
ಅದೊಂದು ಎಡಿಟ್ ಮಾಡ್ಬಿಡ ಮಗ.
ನೋಡಿ ಗಾಯ್ಸ್, ನಿದ್ದೆಗಣ್ಣಲ್ಲಿ ಮಾತಾಡ್ತಿದ್ದೀನಿ, ಅವ್ನಿಗೆ ಇನ್ನೂ ಎಚ್ಚರನೇ ಇಲ್ಲ ಪಾಪ. ನಿದ್ದೆಗಣ್ಣಿಂದ ಎದೊಳದ್ಮೇಲೆ ಅವನು ಮಾತಾಡ್ಸೋಣ. ಅಮ್ಮ, ನಿದ್ದೆಗಣ್ಣಿಂದ ಆರೋಗ್ಯ ಮಾತಾಡ್ತಾ ಇದ್ದಾನಮ್ಮ.
ಹೌದು, ನೈಟ್ ಕೂಡ ಮಾತಾಡ್ತಾರೆ.
ಟಿಫನ್ ಸ್ಪೆಷಲ್ ತೋರಿಸಿ, ಯಾವ್ಯಾವ ದೋಸೆ ಮಾಡಿದಿರ?
ದೋಸೆ.
ಗೈಸ್, ಇದ್ರ ಹೆಸರು ಓಡ್ ದೋಸೆ ಅಂತ ಹೋಸಲಿ ಮಾಡಿದ್ರಲ್ಲ ಅಮ್ಮ ಅದು. ಇದು ನೀರ್ ದೋಸೆ. ಎರಡು ದೋಸೆಗಳು ಪ್ರಿಪೇರ್ ಮಾಡಿದ್ದಾರೆ. ಅದಕ್ಕೆ ಚಿಕನ್ ಏನಮ್ಮ ಚಿಕನ್?
ಚಿಕನ್ ಸುಕ್ಕ, ಚಿಕನ್ ಸಾರು.
ಎರಡಿದೆ ಗಾಯ್ಸ್, ಚಿಕನ್ ಸುಕ್ಕ ಇದೆ. ಬನ್ನಿ ಟಿಫನ್ ಮಾಡಕೋಣ. ಏನಕ್ಕಮ್ಮ ಮೂಗ್ ಮುಚ್ಕೊಂಡಿದ್ಯಾ?
ಏ ಅಲ್ಲ, ನಂಗೆ ನಗು ಬಂತು.
ಗಾಯ್ಸ್, ಫೈನಲಿ ಈಗ ತಾನೇ ಮುಖ ತೊಳ್ಕೊಂಡ್ವಿ, ಮತ್ತೆ ಬ್ರಷ್ ಮಾಡಿದ್ವಿ. ಇವಾಗ ಟಿಫನ್ಗೆ ಅಮ್ಮ ರೆಡಿ ಮಾಡಿದಾರಲ್ವಾ, ಇವಾಗ ತಿನ್ನಕ್ಕೆ ಹೋಗ್ಬೇಕು. ಸೊ ಎಲ್ಲರೂ ರೆಡಿ ಆಗಿದ್ದೀವಿ. ಬನ್ನಿ ಹೋಗಿ ಟಿಫನ್ ಸ್ಪೆಷಲಲ್ಲಿ ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ ಏನೇನಂತ. ಬನ್ನಿ ಹೋಗೋಣ, ಎಲ್ಲರೂ ಟಿಫನ್ ಮಾಡೋಣ ಒಟ್ಟಿಗೆ. ನೀವು ನಮ್ಮ ಜೊತೆ ಇದ್ದೀರಾ ಅಂದ್ಕೊಂಡು ನಮ್ಮ ಜೊತೆ ಕೂತ್ಕೊಂಡು ನೀವು ಟಿಫನ್ ಮಾಡಿ. ಸಣ್ಣು, ತೊಳೆದ್ರ ಮುಖ? ಬನ್ನಿ ಹೋಗೋಣ ಟಿಫನ್ಗೆ. ಬ್ರಷ್ ಮಾಡಿದೀವಿ ಆಯ್ತಾ ಈ ಅಂತಿದ್ದಾರೆ ಗೈಸ್. ಡೆಂಟಲ್ ಅಡ್ವರ್ಟೈಸ್ಮೆಂಟ್ ಸಣ್ಣ ಕೊಡ್ತಿದ್ದಾರೆ. ಫೈನಲಿ ಆರೋಗ್ಯ ಎದ್ದಿದ್ದಾನೆ ನೋಡಿ. ಮುಖ ತೊಳ್ದ ಮಗ? ಹೋಗಿ ತೊಳಿ ಬೇಗ. ಗೈಸ್, ನೀವು ನಾವೆಲ್ಲರೂ ತೊಳೆದು ಬೇಗ ಹೋಗೋ ಗೈಸ್. ಇವ್ನು ಇನ್ನೂ ತೊಳ್ದಿಲ್ಲ ಗೈಸ್. ಆಲ್ರೆಡಿ ಇವ್ರಿಬ್ರು ಕುತ್ಕೊಂಡು ಏನಕ್ಕೋ ನಗ್ತಾ ಇದ್ದಾರೆ. ಏನಾಯ್ತು, ಏನ್ ವಿಷಯ ಹೇಳಿ ಗೈಸ್. ಇವ್ರಿಬ್ರು ನಗ್ತಾ ಇದ್ದಾರೆ ನೋಡಿ ಗೈಸ್. ಏನಕ್ಕೆ ನಗ್ತಿದ್ದಾರೆ ಅಂದ್ರೆ ಆಲ್ರೆಡಿ ಟಿಫನ್ ತಿಂದು ಕೂತಿದ್ದಾರೆ. ನಮಗ್ ಗೊತ್ತೇ ಇಲ್ಲ, ನಾವ್ ವಿಡಿಯೋ ಪೋಸ್ಟ್ ಮಾಡೋಷ್ಟ್ರಲ್ಲಿ ಟಿಫನ್ ತಿಂದ್ಬಿಟ್ಟಿದ್ದಾರೆ. ನಾವು ತಿಂದಿಲ್ಲ ಇನ್ನ.
ನಮಗೆ ಆಗಲ್ಲ, 8 ಗಂಟೆ ಮೊದಲು ತಿಂದಾಗ್ಬೇಕು.
ಹೌದಾ? ನೋಡಿ ಗಾಯ್ಸ್, ನಮ್ಮ ಸಣ್ಣ ಅವರು ಸಣ್ಣಗೆ ರೆಡಿ ಮಾಡ್ಕೋತಾ ಇದ್ದಾರೆ. ಸಣ್ಣ, ಇದೇನ್ ರೊಟ್ಟಿ ಅಮ್ಮ?
ಬೇಕಾ ರೊಟ್ಟಿ?
ಗೈಸ್, ಇದು ಆಲ್ರೆಡಿ ರೆಡಿಮೇಡ್ ರೊಟ್ಟಿ ತಾನೇ ಇದು?
ಕೋಳಿ ರೊಟ್ಟಿ.
ಶಾಪ್ ಅಲ್ಲಿ.
ಸ್ವಲ್ಪ ತಿಂದ ನಂತರ ಈಗ ದೋಸೆ ತಿಂತೀನಿ, ದೋಸೆ ನಂಗೆ ಇಷ್ಟ ಆಯ್ತು.
ಸರಿ, ಓಕೆ ಗೈಸ್, ಅದಕ್ಕೆ ಬ್ಲ್ಯಾಕ್ ಟೀ ಮಾಡ್ಕೋತಾ ಇದ್ದಾರೆ ಸಣ್ಣ. ನನಗೆ ಆಲ್ರೆಡಿ ಧನ್ಯ ಅವ್ರು ರೆಡಿ ಮಾಡಿ ಇಟ್ಟಿದ್ದಾರೆ. ಆದ್ರೆ ಇವರಿಬ್ರೇ ಆಲ್ರೆಡಿ ತಿಂದು ಎಲ್ಲ ಕೆಲಸ ಮಾಡಕ್ ಹೋಗಿದ್ದಾರೆ. ಅವ್ರು ತಿನ್ನೋದು ಬೇಗ ಅಲ್ವಾ ಗೈಸ್, ಅದಕ್ಕೋಸ್ಕರ ಬೇಗ ತಿಂದಿದ್ದಾರೆ ಅಷ್ಟೇ. ನೋಡಿ, ನನಗೆ ಸ್ಪೆಷಲ್ ಏನಿದೆ, ಇದೇ ನನ್ನ ಸ್ಪೆಷಲ್, ನನ್ನ ಫೇವ್ರೇಟ್. ಎರಡು ನೀರು ದೋಸೆ ಹಾಕ್ಸ್ಕೊಂಡಿದ್ದೀನಿ ಗೈಸ್, ಎರಡು ಓಡ್ ದೋಸೆ ಹಾಕಿಸ್ಕೊಂಡಿದ್ದೀನಿ. ಇವಾಗ ಚಿಕನ್ ಸಾಂಬಾರಿದೆ, ಮತ್ತೆ ಇದೇನಮ್ಮ?
ಚಿಕನ್ ಸುಕ್ಕ.
ಚಿಕನ್ ಸುಕ್ಕ ಇದೆ. ಸರಿ, ತಿನ್ಬೋದಾ?
ತಿನ್ನುವ ಟೈಮಲ್ಲಿ ತಿನ್ಬೇಕು, ಟಿಫಿನ್ ಮಾಡ್ಲೇಬೇಕು ತಾನೇ.
ಸರಿ ಆಯ್ತು, ತಿಂತೀನಿ. ಇಲ್ಲಿ ನೋಡಿ, ಧನ್ಯ ಹೆಂಗ್ ನಗ್ತಾ ಇದ್ದಾರೆ. ಅಮ್ಮನ ಆಕ್ಟಿಂಗ್ ನೋಡಿ.
ಯಾರು ಅಂತ ಕೇಳಿ ಅದು ಮಿಮಿಕ್ರಿ.
ಗಾಯ್ಸ್, ಧನ್ಯ ಅವರು ವಿಡಿಯೋ ಹಿಡಿತಾ ಇದ್ದಾರೆ. ನಾನು ಇವಾಗ ಟಿಫನ್ ಟೇಸ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಇದು ನೀರು ದೋಸೆ. ಟೇಸ್ಟ್ ಅಂತೂ ಸಕ್ಕತ್ತಾಗಿ ಮಾಡಿರ್ತಾರೆ ಅಮ್ಮ, ನಮಗೆ ಗೊತ್ತದು. ನೀರು ದೋಸೆಗೆ ಚಿಕನ್ ಸಾರಲ್ಲಿ ತಿಂತಾ ಇದ್ರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ. ಸಕ್ಕತ್ತಾಗಿದೆ. ಮಂಗಳೂರು ಸೈಡ್ ಟೇಸ್ಟ್ ನೋಡಿ ಬಂದ ಆರೋಗ್ಯ.
ಮಕಾನೇ ಒರ್ಸಿಲ್ಲ, ಅಷ್ಟು ಬೇಗ ಸುಣ್ಣ ಹಾಕ್ಬಿಟ್ಬಿಟ್ಲು.
ಮೊಖಾನೇ ಒರ್ಸಿಲ್ಲ ಬೈಲಿಮಾ, ಕಿವಿ ಹತ್ರ ನೋಡು, ಸೋಪೆ ಹೋಗಿಲ್ಲ, ಸೋಪೆ ಹೋಗಿಲ್ಲ. ಆ ಕಡೆ ಆ ಕಡೆ ಕಿವಿ. ಗೈಸ್, ಕಿವಿದು ಸೋಪೆ ಹೋಗಿಲ್ಲ, ಹಂಗ್ ತೊಳ್ಕೊಂಡ್ ಬಂದವನೇ.
ಹೋಗ್ತಾರಲ್ಲ.
ಗೈಸ್, ನೀವು ಕೂಡ ಟೇಸ್ಟ್ ಮಾಡಿದ್ದೀರಾ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ನೀರು ದೋಸೆನ. ಬಟ್ ಚಿಕನ್ ಸಾರು ಜೊತೆಗೆ ಅಮ್ಮನ ಸ್ಪೆಷಲ್ ಸಕ್ಕತ್ತಾಗಿ ಮಾಡಿದ್ದಾರೆ.
ಚೇಂಜ್ ಆಗೋಯ್ತಾ? ನೀನ್ ತಿನ್ನಲ್ವಾ?
ನೀವೆಲ್ಲ ತಿಂದಾದ್ಮೇಲೆ ತಿಂತೀನಿ.
ಅವ್ರದೆಲ್ಲ ತಿಂದಾಗಿದೆ.
ತಿನ್ನೋ ಟೇಸ್ಟ್ ಹೇಳೋ ಬೇಗ, ನೋಡೋಣ ನಿನ್ ಟೇಸ್ಟ್ ಹೇಗೆ ಹೇಳ್ತೀಯ ಅಂತ.
ಅವರೇ ತಿನ್ಬಿಟ್ಟೆ, ಕೈ ಹಾಕ್ಬಿಟ್ಟೆ ಕಡು.
ಗಾಯ್ಸ್, ಇವನು ಹೋದ್ಸಲಿ ಬಂದಿದ್ದ, ಬಟ್ ಚಿಕನ್ ಟೇಸ್ಟ್ ಮಾಡಿರ್ಲಿಲ್ಲ. ಏನಕ್ಕಂದ್ರೆ ಅವ್ನು ಚಿಕನ್ ತಿನ್ನಂಗಿರ್ಲಿಲ್ಲ ಒಂದೇ. ಇವಾಗ ತಿಂತಿದ್ದಾನೆ, ನೋಡೋಣ ಟೇಸ್ಟ್ ಹೆಂಗಿದೆ ಅಂತ ಹೇಳ್ತಾನೆ. ಕರೆಕ್ಟಾಗಿ ಹೇಳ್ಬೇಕು, ಸುಮ್ಮನೆ ತಿಂದಿದ ತಕ್ಷಣ ಚೆನ್ನಾಗೈತೆ ಅನ್ಬಾರ್ದು.
ಸೂಪರ್ ಆಗೈತೆ ಮಗ.
ಚಿಕನ್ ಪೀಸ್ ಹಾಕೊಳ್ಳಿಲ್ಲ.
ಆಯ್ತಲ್ಲ ಅಲ್ಲಿ.
ಸಾಂಬಾರಲ್ಲಿ ಚೆನ್ನಾಯ್ತಾ?
ಚಿಕನ್ ಚಾಪ್ಸು
ಸಖತ್. ಚಾಪ್ಸ್ ಅಲ್ಲ ಅದು, ಕರಿ ಅದು, Chicken curry.
ಅಂತ ಚೇಂಜ್ ಆಗೋಯ್ತಾ?
ಇವರು ನಗ್ತಾ ಇದಾರೆ ಧನ್ಯ.
ಸಾಕಾಗೈತೆ ಮಗಲೇ.
ಎಷ್ಟು ಹೊಗೆ ಬರ್ತಾ ಇದೆ ಸಣ್ಣದು. ಇದು ಬ್ಲ್ಯಾಕ್ ಟೀ ನೋಡಿ ಗಾಯ್ಸ್, ಬ್ಲ್ಯಾಕ್ ಟೀ ಜೊತೆಗೆ ಸಣ್ಣ ಕುಡಿಯೋದು. ಗಾಯ್ಸ್, ನಾವಿವಾಗ ಟಿಫನ್ ಮಾಡಿ ಮುಗಿಸ್ತೀವಿ. ಬನ್ನಿ ಟಿಫನ್ ಫಸ್ಟ್ ಮಾಡ್ಬಿಡೋಣ, ಬಿಸಿ ಬಿಸಿ ಯಾರೋ ಹೋಗುತ್ತೆ. ಧನ್ಯ, ನೀವು ಮಾಡಲ್ವಾ? ಸ್ವಲ್ಪ ತಿನ್ನಿ ನೀವು ನಮ್ಮ ಜೊತೆ.
ಮತ್ತೆ ತಿಂತೀನಿ ಸೆಕೆಂಡ್ ರೌಂಡ್.
ಆ
ಯಾಕೆ ಎಷ್ಟು ಇದಾಗ್ತೀರಾ?
ಸೆಕೆಂಡ್ ರೌಂಡ್ ಅಲ್ಲ.
ಸೆಕೆಂಡ್ ರೌಂಡ್.
ಅವರು 12 ಗಂಟೆಗೆ ಒಂದ್ಸಲಿ ತಿಂತಾರೆ. ಧನ್ಯಂದು ಟೈಮಿಂಗ್ಸ್ ದಿನಕ್ಕೆ 4 ಸತಿ ಇರುತ್ತೆ ಗಾಯ್ಸ್.
ಏ ಇಲ್ಲ,
ಏ ಇದೆ ಇದೆ.
4 ಸಲ ತಿಂತಾರೆ. ಅಂದ್ರೆ ಅವ್ರು ತಿನ್ನೋದೇ ಸ್ವಲ್ಪ ಸ್ವಲ್ಪ, ಈ ಕೋಳಿ ತಿನ್ನುತ್ತಲ್ಲ ಆ ತರ ತಿನ್ನೋದು. ಗಾಯ್ಸ್, ಇಷ್ಟು ತಿನ್ನೋಷ್ಟ್ರಲ್ಲಿ ನಮಗೆ ಹೊಟ್ಟೆ ತುಂಬೋಯ್ತು. ಅಮ್ಮ ಕಾಫಿ ಬೇರೆ ಮಾಡ್ಕೊಂಡು ಬಂದ್ರು, ಕಾಫಿ ಕುಡಿತಾ ಇದೀನಿ. ಧನ್ಯ, ಸ್ವಲ್ಪ ಸ್ವಲ್ಪ ದೋಸೆ ತಿನ್ನಕ್ ಆಗ್ತಾ ಇಲ್ಲ, ಅದನ್ನ ನೀವು ತಿಂತೀರಾ?
ನಮಗೆ ನವೆಂಬರ್ನಾ
ಅಕ್ಟೋಬರ್ ಅಮ್ಮ.
ಕೊಡಿ, ತಿಂತೀನಿ.
ದೇವರ ಅಮ್ಮ ಇನ್ನೂ ನಂಬೇ ಇಲ್ಲ.
ವಿಡಿಯೋಗೋಸ್ಕರ
ವಿಡಿಯೋಗೋಸ್ಕರ ತಿಂತಾ ಇದಾರಂತೆ ನೋಡಿ ಗಾಯ್ಸ್. ತಿನ್ನಿ, ತಿಂತೀರಾ ತಾನೇ ನೀವು? ನಿಮ್ಗೆ ಇಷ್ಟ ತಾನೇ ಓಡ್ಪಾಲೆ?
ಇಷ್ಟ.
ಸೂಪರ್, ತಿನ್ನಿ ಹಂಗಂದ್ರೆ. ನಾವು ಕಾಫಿ ಕುಡಿತೀವಿ ಗಾಯ್ಸ್, ಕಾಫಿ ಕುಡಿಯೋಣ ಬನ್ನಿ. ಚಿಯಾಸ್ ಗಾಯ್ಸ್. ಫೈನಲಿ ನಾವಿವಾಗ ಟಿಫನ್ ಕೂಡ ಮಾಡ್ಕೊಂಡು ಕೈ ತೊಳ್ಕೊಂಡು ಬಂದೆ. ಇವಾಗ ನಮ್ಮ ಸಣ್ಣ ಅವರಿಗೆ ನಮ್ಮ ಧನ್ಯ ಅವರು ಫೇಸ್ ಹೋಗಿ ಜಾಸ್ತಿ ಪಿಂಪಲ್ಸ್ ಆಗಿದೆಯಲ್ಲ ಗಾಯ್ಸ್, ಅದಕ್ಕೆ ಒಂದು ಕ್ರೀಮ್ನ ಹಚ್ತಾರೆ. ಅಂದ್ರೆ ಅವರೇ ಪ್ರಿಪೇರ್ ಮಾಡ್ತಾರೆ. ನೋಡಿ ಯಾವ ಥರ ಪ್ರಿಪೇರ್ ಮಾಡ್ತಾರೆ ಅದು ಏನು ಅಂತ. ಸಣ್ಣಗೆ ಜಾಸ್ತಿ ಇಲ್ಲಿ ಪಿಂಪಲ್ಸ್ ಇಲ್ಲಿ ಪಿಂಪಲ್ಸ್ ಆಗಿದೆ ಮೊನ್ನೆ ಮೇಕ್ ಓವರ್ಗೆ ಹೋದಾಗಿಂದ, ಹೋದ್ ವ್ಲಾಗಲ್ಲಿ ಸಹ ಹೇಳಿದ್ವಿ. ಸೊ ಬನ್ನಿ ಇವಾಗ ಅವ್ರಿಗೆ ಯಾವ ಥರ ಪಿಂಪಲ್ಗೆ ಕ್ರೀಮ್ನ ಹಚ್ತಾರೆ, ಯಾವ ಥರ ಪ್ರಿಪೇರ್ ಮಾಡ್ತಾರೆ ಮನೇಲೆ ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀವಿ. ರೆಡಿ ಮಾಡಮ್ಮ.
ಬನ್ನಿ ಹೋಗುವ.
ಏನು ರೆಡಿ ಮಾಡ್ತಿದ್ದೀರಾ?
ಇದೇನ್ ಗೊತ್ತಾ, ಜಾಯಿಕಾಯಿ.
ಬನ್ನಿ ಈಚೆ, ಇಲ್ಲಿ ಕಾಣಿಸೋದೇ ಇಲ್ಲ ನೀವು.
ನಾನು ಚಂದ ಕಾಣೋದು.
ಗೈಸ್ ಚಂದ ಕಾಣ್ಬೇಕಂತ ಇವ್ರು ವಿಡಿಯೋಗೆ. ಹಾ,
ಏನ್ ಗೊತ್ತಾ, ಇದು ಜಾಯಿಕಾಯಿ ಅಂದ್ರೆ ಇದು ಜಾಯಿಕಾಯಿ ಅಂದ್ರೆ ಇದರ ಹೊರಗೆ ಒಂದು ಕವರ್ ಇರುತ್ತೆ ಗೊತ್ತಾಯ್ತಾ, ಅದನ್ನ ಹೊಡಿಬೇಕು.
ಜಾಯ್ಕಾಯ ಕೊಡಿ ಇಲ್ಲಿ. ಅದನ್ನ ಓಪನ್ ಮಾಡಿದ್ರೆ ಇದು ಸಿಗುತ್ತಾ ಗೈಸ್?
ಹಾ, ಅಂದ್ರೆ ಇದು ಯಾವುದು
ಇದನ್ನ ಜಾಯ್ಕಾಯಿ ಅಂತಾರಂತೆ ಗೈಸ್. ಅದೇ ಪಲಾವ್ ಸಾಮಾನಲ್ಲಿ ಇವ್ರ ಸೈಡ್ ಸಿಗುತ್ತಂತೆ, ಮಿಕ್ಸ್ ಮಾಡಿರ್ತಾರಂತೆ.
ಮಿಕ್ಸ್ ಮಾಡಿ
ಸೊ ಅದರಲ್ಲಿ ಒಂದು ಎತ್ಕೊಂಡು ಓಪನ್ ಮಾಡಿದ್ರೆ ಇದು ಸಿಗುತ್ತೆ.
ಸಿಗುತ್ತೆ.
ಸೊ ಇದರಲ್ಲಿ ಇವರು ಏನ್ ಮಾಡ್ತೀರಮ್ಮ?
ಇವಾಗ ಇದನ್ನ ಉಜ್ಬೇಕು, ಬನ್ನಿ.
ಅದೇನೋ ಗಂಧದ ಸ್ಮೆಲ್ ಬರುತ್ತೆ ಅಂತ ಹೇಳ್ತಾರಲ್ಲ,
ಗಂಧದ ಪರಿಮಳ ಬರುತ್ತೆ, ಇದನ್ನ ಉಜ್ಬೇಕು ಕರೆ ಚೆನ್ನಾಗಿ. ಬನ್ನಿ ಬನ್ನಿ, ಅಲ್ಲಿ ಕಲ್ಲಲ್ಲಿ ತೋರಿಸ್ತೀನಿ.
ಎಲ್ಲಿ ಉಜ್ತೀರಾ ಗೈಸ್? ನೋಡಿ ಕ್ಲೀನ್ ಮಾಡ್ಕೊಂತಾ ಇದಾರೆ ಇವಾಗ.
ಹಾ,
ಅದೇನೋ ಉಜ್ಬಿಟ್ಟು ಅದು ಮೊಕ್ಕ ಕಚ್ಚೋದಾ?
ಅಂದ್ರೆ ಪಿಂಪಲ್ಸ್ ಎಲ್ಲೆಲ್ಲ ಇದೆ ಅಲ್ಲಿ ಮಾತ್ರ ಹಚ್ಕೊಳ್ಬೇಕು, ಫುಲ್ ಹಚ್ಬಾರ್ದು ಫೇಸ್ಗೆ, ಸರಿನಾ?
ತೋರಿಸಿ ಹಚ್ಚಿ, ಏನು ಏನ್ ಮಾಡ್ತೀರಾ ನೋಡೋಣ. ಉಜ್ಜಿದ್ರೆ ಹಿಂಗ್ ಬರುತ್ತಾ ಗೈಸ್? ನೋಡಿ ಗೈಸ್, ಅದನ್ನ ಎತ್ಕೊಂಡು ಹಿಂಗ್ ಉಜ್ಬೇಕು. ಅದ್ರ ಹೆಸರು ಜಾಯ್ಕಾಯಿ ಅಂತ ಅಂತಾರಂತೆ ಇವರು. ನಮ್ಮ ಸೈಡ್ ಏನಂತಾರೋ ಗೊತ್ತಿಲ್ಲ,
ನೀವು ಹೆಂಗೆ ಹೇಳ್ತೀರಾ?
ನನಗೂ ಗೊತ್ತಿಲ್ಲಪ್ಪ ಅದು. ನಮ್ಮ ಸೈಡ್ ಪಲಾವ್ ಸಾಮಾನಿಗೆ ಇದೆಲ್ಲ ಇರಲ್ಲಮ್ಮ.
ಇರಲ್ವಾ?
ನೋಡಿ ಗೈಸ್, ಉಜ್ಜಿದ್ರೆ ಈ ತರ ಬರುತ್ತೆ.
ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಬೇಕು.
ನೀರ್ ಹಾಕೊಂಡು ಉಜ್ತಾ ಇರ್ಬೇಕಾ?
ಹಾ, ಅಂದ್ರೆ ಸ್ವಲ್ಪ ನೀರ್ ನೀರ್ ಹಾಕ್ಬೇಕು ಹಿಂಗೆ. ನೋಡಿ
ಅದು ಜಾಸ್ತಿ ಬರ್ತಿದೆಯಲ್ಲ.
ನೋಡಿ, ಇವಾಗ ಸ್ಮೆಲ್ ನೋಡಿ, ಇವಾಗ ನೋಡಿ, ಇವಾಗ ನೋಡಿ, ಇದನ್ನ ಸ್ಮೆಲ್ ನೋಡಿ ಈ ತರ.
ಗಂಧದ ಸ್ಮೆಲ್ ಅಲ್ಲ.
ಬಾ ಸನ್ನು, ಅವಳು ಇಲ್ಲಿಗೆನೆ ಬಾ, ನಾನು ಅಪ್ಲೈ ಮಾಡ್ತೀನಿ.
ಸಣ್ಣ ಬಾಮ್ಮ ಇಲ್ಲಿ, ಬೇಗ ಬಾ. ನೋಡಿ ಗೈಸ್, ಸಣ್ಣ ರೆಡಿಯಾಗಿ ನಿಂತಿದ್ದಾರೆ.
ಬಾ, ಅಪ್ಲೈ ಮಾಡ್ತೀನಿ.
ಅಪ್ಪ ಇದ್ದಾರೆ ಅಲ್ಲೇ, ಅಮ್ಮ ಇದ್ದಾರೆ. ಅಮ್ಮ ನೀರು ಕುಡಿತಾ ಇದ್ದಾರೆ. <laughs> ಬನ್ನಿ ಬೇಗ.
ಏ ಪಪ್ಪ ದಾಟಪ್ಪ ಶೂಟ್ ಹಾಕಿ ನೀರು. ಯಾಕೆ?
ನಮ್ ಧನ್ಯ ಅವರು ಪಾಪ ಅವ್ರ ತಂಗಿಗೆ ಪಿಂಪಲ್ ಹೋಗ್ಲಿ ಅಂತ ಏನೆಲ್ಲ ಕಷ್ಟಪಟ್ಟು ಪ್ರಿಪೇರ್ ಮಾಡ್ತಾ ಇದ್ದಾರೆ. <laughs>
ಹೌದು, ಕ್ಲೀನ್ ಆಗ್ಬೇಕಲ್ಲ ಫೇಸ್, ಯಾವತ್ತು ಪಿಂಪಲ್ಸ್ ಇದ್ರೆ ಚೆನ್ನಾಗಿ.
ನಿಮ್ ಅಕ್ಕ ಎಷ್ಟು ಒಳ್ಳೆಯವ್ರು ನೋಡಿ, ನಿಮಗೆ ಪಿಂಪಲ್ ಹೋಗ್ಲಿ ಅಂತ ಅವರು ಉಜ್ಜಿ ಉಜ್ಜಿ.
ಯಾಕೆ? ಓ ಹೋ ಹೋ ಓ, ಅವಳು ಇವಾಗ ಮಾತ್ರ.
ನೋಡಿ ಗೈಸ್, ಪಿಂಪಲ್ ಯಾವ ತರ ಆಗಿದೆ ಸಣ್ಣಗೆ, ಬೇಜಾರಾಗಿದ್ದಾರೆ ಅದಕ್ಕೆ. ಅದು ಹಚ್ಚಿದ್ರೆ ಕೋಲ್ಡ್ ಇದೆಯಾ?
ಕೋಲ್ಡ್ ಅಕ್ಕ ಭಯಂಕರ. ಇವಾಗಲೇ ಕಮ್ಮಿ ಆಗುತ್ತಾ ಡಾಕ್ಟ್ರೆ?
ಇಲ್ಲ, 3 ಡೇಸ್ ಕಂಟಿನ್ಯೂಸ್ ಆಗಿ ಹಚ್ಬೇಕು.
ಅದೇ ನಿನ್ನೆದು ಕೌಂಟ್ ಮಾಡಂಗಾದ್ರೆ 2 ಡೇಸ್ ಆಗುತ್ತೆ. ನೈಟ್ ಇದು ಕೌಂಟ್ ಮಾಡು, 3 ಡೇಸ್ ಆಗುತ್ತೆ. ಹಾ.
ಹ್ಮ್ ಹ್ಮ್ ಅವಳು ನಗೋದು ನೋಡಿ
Pimple ಇರ್ಲಿಲ್ಲ.
ಇಲ್ಲಿ ಅಷ್ಟು ಪಿಂಪಲ್ಸ್ ಇಲ್ಲ ಅಮ್ಮ ಅವರಿಗೆ, ನೀಟಾಗಪ್ಪ.
ಒಂದ್ ಸೈಡ್.
ಆಯ್ತು, ನಿಮ್ಮ ವಾಯ್ಸಿಗೆ ಏನಾಯ್ತು?
ಇಲ್ಲ, ಬಾಬೆ ವಯಸ್ಸು ಇಲ್ಲಿ ಇರ್ಲಿಲ್ಲ, ಇಲ್ಲಿ ಮಾತ್ರ ಇದ್ದಿತ್ತು. ಅಚ್ಚು ಅಚ್ಚು.
ಬೇರೆ ಯಾರಿಗಾದ್ರೂ ಪಿಂಪಲ್ಸ್ ಇದ್ರೆ ಇದೇ ತರ ಮಾಡ್ಲಿಕ್ಕೆ ಹೇಳಿ, ಸರಿನಾ?
ಮಾಡಿ ಆಯ್ತಾ?
ಗೈಸ್, ನಿಮ್ಗೆ ಏನಾದ್ರು ಪಿಂಪಲ್ಸ್ ಇದ್ರೆ ಈ ಕಾಯಿ ಎಲ್ಲಿ ಸಿಗುತ್ತಾ ನಮಗೂ ಗೊತ್ತಿಲ್ಲ.
ಏ, ಅದು ಇದ್ರಲ್ಲಿ ಸಿಗುತ್ತೆ ಬಿರಿಯಾನಿಗೆ.
ಬಿರಿಯಾನಿ ರೈಸ್.
ಬಿರಿಯಾನಿ ರೈಸ್ ಅಲ್ಲ ಅಕ್ಕ, ಬಿರಿಯಾನಿಗೆ ಐಟಮ್ ತಗೋಬೇಕಾದ್ರೆ ಅದರಲ್ಲಿ ದ್ರಾಕ್ಷಿ, ಗೋಡಂಬಿ, ಲವಂಗ ಮತ್ತೆ ಇದ್ರೇನು ಜಾಯಿಕಾಯಿ, ಚಕ್ಕೆ ಸಿಗುತ್ತೆ.
ಐಟಮ್ಸ್ ತಗೊಳ್ಳೋ. ಚಕ್ಕೆ ಲವಂಗ ಪ್ಯಾಕೆಟ್ ಅಂತ ಕೇಳಿದ್ರೆ ಅದು ಸಿಗುತ್ತೆ.
ಅದೇ ಗೈಸ್, ಚಕ್ಕೆ ಲವಂಗ ಎಲ್ಲ ನಾವು ತಗೋಬೇಕಾದ್ರೆ ಅದರಲ್ಲಿ ಇರುತ್ತಂತೆ. ಸೊ ಪಲಾವ್ ಸಾಮಾನ್ ಅಂತಾನೆ ಅನ್ನೋದು ನಮ್ಮ ಸೈಡೆಲ್ಲ.
ಹಾ, ಅದ್ರಲ್ಲಿರುತ್ತೆ.
ಸೊ ಬಟ್ ಅದರಲ್ಲಿ ಇರಲ್ಲ ನಮ್ಮ ಸೈಡಲ್ಲಿ.
ಇನ್ನ ಹಚ್ಚಕ್ಕ ಇಲ್ಲಿ ಜಾಸ್ತಿ.
ಸಾಕು
ದೊಡ್ಡ ದೊಡ್ಡ ರೇಷನ್ ಅಂಗಡಿಗಳಲ್ಲಿ ಸಿಗುತ್ತೆ. ಬಟ್ ಇದಕ್ಕೆ ಬೆಸ್ಟ್ ನ್ಯಾಚುರಲ್ ಅಂತ ಅಂದ್ರೆ ಇದೆ ಗೈಸ್. ಬೇರೆ ಬೇರೆ ಕ್ರೀಮ್ ಹಚ್ಕೊಂಡು ಇನ್ನೂ ಜಾಸ್ತಿ ಆಗೋದಕ್ಕಿಂತ ಇದು ಹಚ್ಕೊಂಡ್ರೆ ಕ್ಲಿಯರ್ ಆಗುತ್ತಂತೆ.
ಅಕ್ಕ, ಇನ್ನ ಇನ್ನ ಹಚ್ಚು.
ಸೊ ನಮ್ಮ ಧನ್ಯ ಅವರು ಅಪ್ಲೈ ಮಾಡ್ತಾ ಇದ್ದಾರೆ ಸಣ್ಣ ಫೇಸಿಗೆ.
ಸಾಕು.
ನಾಳೆಗೆ ಕ್ಲೀನ್ ಆಗಿರ್ಬೇಕು ನನ್ನ ಫೇಸ್ ಮಂಗ್ಳೂರ್ ಹೋಗ್ಬೇಕಾದ್ರೆ.
ನಾಳೆ ಮಂಗ್ಳೂರ್ಗೆ ಹೋಗ್ತಾರೆ, ಕಾಲೇಜಿಗೆ ಹೋಗ್ತಾರಂತೆ ಸಣ್ಣ. ಸೊ ಅದಕ್ಕೋಸ್ಕರ
ಫಸ್ಟ್ ಇಂದ ಕಾಲೇಜ್ ಹೋಗೋಣ ಅಂತ.
<laughs> ಫೈನಲಿ ಸಣ್ಣ ಇವಾಗ ಹಚ್ಕೊಂಡ್ರು. ಸೊ ನೀವು ನೋಡಿದ್ರಲ್ವಾ ಪಿಂಪಲ್ಸಿಗೆ ಏನು ಹಚ್ತಿದ್ದಾರೆ ಸಣ್ಣ ಅಂತ. ಸೊ ಇದು ನ್ಯಾಚುರಲ್ ಪ್ರಾಡಕ್ಟ್ ಗೈಸ್.
ಏ, ನಾನು ಹಚ್ಚೇ ಇರ್ಲಿಲ್ಲ ಫಸ್ಟ್ ಟೈಮ್,
ಇವ್ರು ಏನು ಹಚ್ಚಿಲ್ಲ ಆ್ಯಕ್ಚುಲಿ, ಇವಾಗ Pimple ಆಗಿರೋದ್ರಿಂದ ನ್ಯಾಚುರಲ್ ಆಗಿ ಏನಾದರೂ ಹಚ್ಬೇಕಕ್ಕ, ಏನಾದರೂ ಮಾಡಿಕೊಡು ಅಂತ ಹೇಳಿದ್ದಕ್ಕೆ ಅವ್ರ ಅಕ್ಕ ಮಾಡಿಕೊಟ್ರು.
ಅಕ್ಕ ಹೇಳಿಕೊಟ್ಟಿದ್ದು.
ಸೊ ಇದರಿಂದ ಕ್ಲಿಯರ್ ಆಗುತ್ತಂತೆ. ಸೊ ಆಗಿದ ತಕ್ಷಣ ನೆಕ್ಸ್ಟ್ ವ್ಲಾಗಲ್ಲಿ ಬೇಕಾದ್ರೆ ಅದನ್ನು ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ ಎಷ್ಟು ಕಮ್ಮಿ ಆಗಿದೆ ಅಂತ. ನಾಳೆ ಕೂಡ ಸಣ್ಣ ಕಾಲೇಜ್ಗೆ ಹೋಗ್ಬೇಕು, ಅದಕ್ಕೋಸ್ಕರ ಚೆನ್ನಾಗಿ ಹೋಗ್ಬೇಕಲ್ಲ, ಸೊ Pimple ಹೋಗಲಿ ಅಂತ ಅವ್ರು ಹಚ್ಚಿಸ್ಕೊಂಡ್ರಷ್ಟೇ. ಈ ವ್ಲಾಗ್ ಹೇಗಿತ್ತು, ನಮ್ಮ ಮಾರ್ನಿಂಗ್ ವ್ಲಾಗು ಮತ್ತು ಟಿಫನ್ ವ್ಲಾಗು, ನಾವು ಡೈಲಿ ರುಟೀನ್ ಅಂದರೆ ಬೆಳಗ್ಗೆ ಮಾರ್ನಿಂಗ್ ಹೊತ್ತು ಏನು ಮಾಡ್ತೀವಿ ಅನ್ನೋದನ್ನ ನಿಮಗೆ ತೋರಿಸ್ಕೊಟ್ಟಿದ್ದೀವಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಧನ್ಯಗೊಂದು thanks ಹೇಳಿ ನೀವು.
ಏ, thank you.
ಅಯ್ಯೋ, thanks ಯಾಕೆ, ತಂಗಿ ಅಲ್ವಾ?
ಓಹೋ.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.